ಸಾಮಾನ್ಯವಾಗಿ ಹಣ ಅಂತಸ್ತು ಹೊಂದಿದವರು ಆಧ್ಯಾತ್ಮಿಕ ಸಂಗತಿಗಳಿಂದ ದೂರವಿರುತ್ತಾರೆ ಎನ್ನುವುದು ನಂಬಿಕೆ. ಆದರೆ ಅದನ್ನು ಸುಳ್ಳಾಗಿಸಿ ಹಲವು ಶ್ರೀಮಂತರು, ರಾಜರಾಣಿಯರು ಇಂದು ಸಂತರಾಗಿರುವುದನ್ನು ನಾವು ಕಾಣುತ್ತೇವೆ. ಅಂಥವರ ಸಾಲಿನಲ್ಲಿ ಬರುವ ಒಂದು ಹೆಸರು ಸಂತ ಬಟಿಲ್ಡಾ. ಹಾಗಿದ್ದರೆ ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಕ್ರಿಸ್ತಶಕ 626ರಲ್ಲಿ ಈಕೆಯ ಜನನವಾಯಿತು. ಬಟಿಲ್ಡಾ ಎಂದರೆ ಹರಿತವಾದ ಕತ್ತಿ ಎಂದರ್ಥ. ಈಕೆಯು ಅಪೂರ್ವ ರೂಪವತಿಯಾಗಿದ್ದು ಉದಾರ ಮನಸ್ಸಿನವಳಾಗಿದ್ದಳು. ನಂಬಿಕೆಯ ಪ್ರಕಾರ ಈಕೆ ಆಂಗ್ಲೋಸಾಕ್ಸ್ನ ಸಮುದಾಯಕ್ಕೆ ಸೇರಿದವಳು. ಈಕೆಯ ಕುಟುಂಬವು ರಾಜಪರಿವಾರಕ್ಕೆ ಬಹಳ ಆಪ್ತವಾಗಿತ್ತು. ಇದರಿಂದ ಸಹಜವಾಗಿಯೇ ಅವರ ಕುಟುಂಬ ಬಹಳ ಶ್ರೀಮಂತವಾಗಿತ್ತು. ಆದರೆ ಈ ಶ್ರೀಮಂತಿಕೆಯನ್ನು ಅವರು ತಮ್ಮಲ್ಲಿಯೇ ಇಟ್ಟುಕೊಳ್ಳದೆ ಬಹಳಷ್ಟು ದಾನ ಧರ್ಮಗಳನ್ನು ಮಾಡಿ ಬಡವರಿಗೆ ಸಹಾಯ ಮಾಡುತ್ತಿದ್ದರು. ಆದರೆ ಬಟಿಲ್ಡಾ ಯುವ ಪ್ರಾಯಕ್ಕೆ ಬರುವ ಹೊತ್ತಿಗೆ ಫ್ರಾನ್ಸ್ ಸೈನ್ಯ ಇವರ ರಾಜ್ಯದ ಮೇಲೆ ದಾಳಿ ಮಾಡಿ ಅಲ್ಲಿನ ರಾಜನನ್ನು ಸೋಲಿಸಿತು ಮತ್ತು ಹಲವು ಜನರನ್ನು ಗುಲಾಮರನ್ನಾಗಿ ಫ್ರಾನ್ಸಿಗೆ ಹೊತ್ತೊಯ್ಯಿತು. ಈ ರೀತಿ ಹೊತ್ತೊಯ್ಯಲ್ಪಟ್ಟವರಲ್ಲಿ ಬಟಿಲ್ಡಾ ಸಹ ಇದ್ದಳು. ಹಲವು ದಿನಗಳ ಕಾಲ ಈಕೆ ಒಬ್ಬ ಗುಲಾಮಳಂತೆ ಒಬ್ಬರಿಂದ ಒಬ್ಬರಿಗೆ ಮಾರಲ್ಪಟ್ಟಳು. ಅಂತಿಮವಾಗಿ ಈಕೆ ರಾಜನ ಒಬ್ಬ ನಂಬಿಗಸ್ತ ಅಧಿಕಾರಿಯ ಸೇವೆಗೆ ನಿಯುಕ್ತಳಾದಳು. ಆದರೂ ಆತ ಆಕೆಗೆ ಒಳ್ಳೆಯ ಕೆಲಸದ ಜವಾಬ್ದಾರಿ ವಹಿಸಿದ. ಹೀಗೆ ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿ ಬೆಳೆದ ಆಕೆ ಒಬ್ಬ ಆಳಿನಂತೆ ಅವರಿವರ ಕೈ ಕೆಳಗೆ ಕೆಲಸ ಮಾಡುವ ಅನಿವಾರ್ಯತೆಗೆ ಬಿದ್ದಳು. ಆದರೆ ಈಕೆಯ ಮನಸ್ಸನ್ನು ಅರಿತಿದ್ದ ದೇವರು ಆ ಕಷ್ಟಗಳಿಂದ ಅವಳನ್ನು ರಕ್ಷಿಸಲು ಮುಂದಾದರು. ಅದರಂತೆ ಬಟಿಲ್ಡಾಳನ್ನು ಆ ಅಧಿಕಾರಿ ಮದುವೆ ಆಗಲು ನೋಡಿದ. ಆದರೆ ಅದಕ್ಕೆ ಆಕೆ ಸಮ್ಮತಿಸದೆ ಅಲ್ಲಿಂದ ಓಡಿ ಹೋದಳು ಮತ್ತು ಆತ ಬೇರೊಂದು ಮದುವೆ ಆಗುವ ತನಕ ಅಜ್ಞಾತವಾಸ ಮಾಡಿದಳು.
ಕೊನೆಗೆ ಆತನ ಮದುವೆ ಆದ ಬಳಿಕ ಆ ಮನೆಗೆ ಬಂದ ಬಟಿಲ್ಡಾಳನ್ನು ಒಮ್ಮೆ ಫ್ರಾನ್ಸಿನ ರಾಜ ಎರಡನೆಯ ಕ್ಲೋವಿಸ್ ನೋಡಿದ. ಈ ವೇಳೆ ರಾಜನ ಮನವಿಯಂತೆ ಆತ ಅವಳನ್ನು ರಾಜನಿಗೆ ಮಾರಾಟ ಮಾಡಿದ. ಈ ರೀತಿ ಕ್ಲೋವಿಸ್ ಆಕೆಯನ್ನು ಖರೀದಿ ಮಾಡಿ ಅವಳ ರೂಪಕ್ಕೆ ಮಾರು ಹೋಗಿ ಆಕೆಯನ್ನು ಕ್ರಿಸ್ತ ಶಕ 646ರಲ್ಲಿ ಮದುವೆ ಮಾಡಿಕೊಂಡ. ಹೀಗೆ ಗುಲಾಮಳಾಗಿದ್ದ ಆಕೆ ಇಡೀ ಸಾಮ್ರಾಜ್ಯಕ್ಕೆ ರಾಣಿಯಾದಳು. ಕ್ಲೋವಿಸ್ ಮತ್ತು ಬಟಿಲ್ಡಾಳ 9 ವರ್ಷಗಳ ವಿವಾಹ ಜೀವನವನ್ನು ದೇವರು ಆಶೀರ್ವದಿಸಿದರು. ಆ ಆಶೀರ್ವಾದದ ಫಲವಾಗಿ ಬಟಿಲ್ಡಾ 3 ಮಕ್ಕಳಿಗೆ ತಾಯಿ ಆದಳು. ಆ ಮೂರೂ ಮಕ್ಕಳು ಮುಂದೆ ರಾಜರಾದರು. ಇಷ್ಟೆಲ್ಲ ತಿರುವುಗಳು ಆಕೆಯ ಜೀವನದಲ್ಲಿ ಬಂದರೂ ದೇವರ ಮೇಲಿನ ಆಕೆಯ ಭಕ್ತಿ ಎಳ್ಳಷ್ಟು ಬದಲಾಗಲಿಲ್ಲ. ಜೊತೆಗೆ ಆಕೆಯ ಸ್ವಭಾವ ಸಹ ಬದಲಾಗದೆ ಬಹಳಷ್ಟು ದಾನ ಧರ್ಮಗಳನ್ನು ಮಾಡುತ್ತಾ ಯಾವುದೇ ರೀತಿಯ ಅಹಂಕಾರಕ್ಕೆ ಒಳಗಾಗದೆ ವಿಧೇಯವಾಗಿ ಜೀವನ ನಡೆಸಿದಳು. ಈಕೆಯ ದಾನ ಧರ್ಮಗಳ ನೆರವಿನಿಂದಲೇ ಸಾಮ್ರಾಜ್ಯದಲ್ಲಿ ಹಲವು ದೇವಾಲಯಗಳ ಸ್ಥಾಪನೆಯಾಯಿತು. ಹೀಗಿರಲಾಗಿ ಒಂದಿಷ್ಟು ಸಮಯದಲ್ಲಿ ಆಕೆಯ ಪತಿ ಎರಡನೇ ಕ್ಲೋವಿಸ್ ಮರಣ ಹೊಂದಿದ. ಇದರಿಂದ ಫ್ರಾನ್ಸಿನ ಸಿಂಹಾಸನ ಖಾಲಿಯಾಯಿತು. ಇದರ ಉಪಯೋಗ ಪಡೆದುಕೊಂಡ ಹಲವಾರು ಜನರು ಬಂಡಾಯ ಎದ್ದರು. ಆದರೆ ರಾಜನೀತಿ ಪ್ರವೀಣೆಯಾಗಿದ್ದ ಬಟಿಲ್ಡಾ ಈ ಬಂಡಾಯಗಳನ್ನು ಯಶಸ್ವಿಯಾಗಿ ಹತ್ತಿಕ್ಕಿ ಅಪ್ರಾಪ್ತನಾಗಿದ್ದ ತನ್ನ ಹಿರಿಯ ಮಗ ಕ್ಲೋಟೈರನನ್ನು ರಾಜನೆಂದು ನೇಮಿಸಿ ಆತ ಪ್ರಾಪ್ತ ವಯಸ್ಸಿಗೆ ಬರುವ ತನಕ ತಾನೇ ರಾಜಪ್ರತಿನಿಧಿಯಾಗಿ ಅಧಿಕಾರ ನಡೆಸಿದಳು. ಈ ಅವಧಿಯಲ್ಲಿ ಆಕೆ ತನ್ನ ಸಾಮ್ರಾಜ್ಯದಲ್ಲಿ ಕ್ರೈಸ್ತರನ್ನು ಗುಲಾಮರನ್ನಾಗಿ ಮಾರುವುದನ್ನು ನಿರ್ಬಂಧಿಸಿದಳು. ಈಗಾಗಲೇ ಮಾರಾಟ ಆದವರಿಗೆ ಸ್ವಾತಂತ್ರ್ಯ ಘೋಷಿಸಿದಳು. ಮುಂದೆ ಮಗ ಪ್ರಾಪ್ತ ವಯಸ್ಸಿಗೆ ಬಂದ ಕೂಡಲೇ ಸಂಪೂರ್ಣ ಅಧಿಕಾರವನ್ನು ಆತನಿಗೆ ವಹಿಸಿದ ಬಟಿಲ್ಡಾ ತಾನು ಅರಮನೆಯನ್ನು ತೊರೆದು ಕನ್ಯಾಮಠದಲ್ಲಿ ದೇವರ ಧ್ಯಾನ ಪ್ರಾರ್ಥನೆಗಳನ್ನು ಮಾಡುತ್ತಾ ದಿನಗಳನ್ನು ಕಳೆದಳು. ಹೀಗೆ ಕ್ರೈಸ್ತ ಧರ್ಮದ ಬೆಳವಣಿಗೆಗೆ ಬಹಳಷ್ಟು ಕೊಡುಗೆ ನೀಡಿದ್ದ ಬಟಿಲ್ಡಾ ತನ್ನ 54ನೇ ವಯಸ್ಸಿಗೆ ಜನವರಿ 30ರಂದು ಮರಣ ಹೊಂದಿದಳು.
ಈಕೆಯನ್ನು ಪ್ಯಾರಿಸ್ ನಗರದಲ್ಲಿ ಸಮಾಧಿ ಮಾಡಲಾಯಿತು. ಬಟಿಲ್ಡಾಳ ಸಾವಿನ ಸುಮಾರು 200 ವರ್ಷಗಳ ನಂತರ ಆಕೆಯನ್ನು ಜಗದ್ಗುರು ಮೊದಲನೆಯ ನಿಕೋಲಸ್ ಸಂತರೆಂದು ಸಾರಿದರು. ಈಕೆಯ ಮಹೋತ್ಸವವನ್ನು ಪವಿತ್ರ ಸಭೆಯು ಜನವರಿ 30ರಂದು ಆಚರಣೆ ಮಾಡುತ್ತದೆ. ಈಕೆಯನ್ನು ಮಕ್ಕಳ, ವಿಧವೆಯರ ಮತ್ತು ಅನಾರೋಗ್ಯದಿಂದ ಬಳಲುವವರ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ತಮ್ಮ ಬದುಕಿನ ತಿರುವು, ನೋವು ನಲಿವುಗಳೆಲ್ಲ ದೇವರ ಯೋಜನೆಯ ಭಾಗವೆಂದು ಅರಿತು ಎಲ್ಲವನ್ನೂ ಪ್ರೀತಿಯಿಂದ ಸ್ವೀಕರಿಸಲು ಬೇಕಾದ ವರಗಳನ್ನು ಸಂತ ಬಟಿಲ್ಡಾರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೆನ್.